Vasu ಟಿವಿಗೆ ಸ್ವಾಗತ. ನಾನು
ಹಾ, ಗೋಶಾಲಕ್ಕೆ ಹೋಗ್ರಿ.
ಪೌರ ಕಾರ್ಮಿಕರಿಗೆ, ಪೌರ ಕಾರ್ಮಿಕರಿಗೆ, ಪೌರ ಕಾರ್ಮಿಕರಿಗೆ, ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದಕ್ಕೆ, ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದಕ್ಕೆ.
ಜಯವಾಗಲಿ. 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 ಜಯವಾಗಲಿ.
ಅದ ವಾಹನ ಚಾಲಕರು ಹಾಗೂ ನಿರ್ವಾಹಕರ ಸಂಘಕ್ಕೆ, ವಾಹನ ಚಾಲಕರು ಹಾಗೂ ನಿರ್ವಾಹಕರ ಸಂಘಕ್ಕೆ,
ಜಯವಾಗಲಿ. ಜಯವಾಗಲಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬುದ್ಧ ಅವರಿಗೆ, ಬಸವಣ್ಣನವರಿಗೆ.
ಜಯವಾಗಲಿ. ಜಯವಾಗಲಿ. ಜಯವಾಗಲಿ.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಪೌರ ಕಾರ್ಮಿಕರಿಗೆ, ಪೌರ ಕಾರ್ಮಿಕರಿಗೆ.
ಜಯವಾಗಲಿ. ಜಯವಾಗಲಿ.
ಬಂಧುಗಳೇ, ಇಂದು ಸೆಪ್ಟೆಂಬರ್ 23 ಕಾರ್ಮಿಕ ದಿನಾಚರಣೆ ಶುಭಾಶಯಗಳನ್ನು ತಿಳಿಸುತ್ತಾ, ಇಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಹಾಗೂ ವಾಹನ ಚಾಲಕರು ಮತ್ತು ನಿರ್ವಾಹಕರ ಕ್ಷೇಮಾಭಿವೃದ್ಧಿ ಸಂಘ ವಿಜಯಪುರ ವತಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತದಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಯ ಕೆಳಗಡೆ ನಾವು ಇವತ್ತು ಕಾರ್ಮಿಕ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೇವೆ. ಇದರ ಉದ್ದೇಶ ಮೊದಲಿಗೆ ಕಾರ್ಮಿಕರಿಗೆ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತು ದೇಶ ಸ್ವಚ್ಛವಾಗಿರ್ಬೇಕಾದ್ರೆ ಕಾರ್ಮಿಕರ ಅವರ ಕೆಲಸಗಳು ಎಷ್ಟು ಪಾತ್ರ ಅನ್ನೋದನ್ನ ನಾವು ಮನಗಾಣಬೇಕಾಗತ್ತೆ ಇಲ್ಲಿ. ಹಾಗಾಗಿ ಇವತ್ತು ಸ್ವಚ್ಛ ಭಾರತ ಅಭಿಯಾನ ಅನ್ನುವಂತ ಒಂದು ಘೋಷಣೆ ಕೊಡುವಂತ ಪ್ರಧಾನಿ ಮೋದಿ ಅವರು ಇವತ್ತು ಸ್ವಚ್ಛ ಭಾರತ ಅಭಿಯಾನ ಏನು ಸ್ವಚ್ಛತೆಯನ್ನು ಮಾಡ್ತಾ ಇರ್ತಾರೆ ಭಾರತವನ್ನು, ಅವ್ರ ಬಗ್ಗೆ ಅವ್ರಿಗೆ ಒಂದಿಷ್ಟು ಕಾಳಜಿ ಇಲ್ಲ, ಕನಕರನು ಇಲ್ಲ. ಸ್ವಚ್ಛ ಭಾರತ ಅಭಿಯಾನ ಬಾಯಲ್ಲಿ ಹೇಳೋದಲ್ಲ, ಆ ಕಾರ್ಮಿಕರು ಇವತ್ತು ಸುಮಾರು 10, 15, 20 ವರ್ಷಗಳಿಂದ ಹಾಗೇನೆ ದುಡಿತಾ ಇದ್ದಾರೆ. ಅವರು ಕನಿಷ್ಠ ವೇತನ ಕೂಡ ಇಲ್ಲದೆ ದುಡಿತಾ ಇದ್ದಾರೆ. ಅವ್ರ ಬಗ್ಗೆ ಒಂದ್ ಸ್ವಲ್ಪ ಕಾಳಜಿನೂ ಮೋದಿ ಅವ್ರಿಗಿಲ್ಲ. ಹಾಗಾಗಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಮೇ 1ರಂದು ಈ ನಾಡಿನ ದೊರೆ ಸಿದ್ದರಾಮಯ್ಯನವರು ಒಂದು ಭರವಸೆಯನ್ನು ಕೊಟ್ಟಿದ್ರು ಚಾಮರಾಜನಗರದಲ್ಲಿ. ಏನಪ್ಪಾ ಅಂತಂದ್ರ, ಮಹಾನಗರ ಪಾಲಿಕೆಯಲ್ಲಿ ದುಡಿಯುವಂತ ಪೌರ ಕಾರ್ಮಿಕರನ್ನ ಎಲ್ಲರನ್ನು, ಲೋಡರ್ಸ್, ಕ್ಲೀನರ್ಸ್, ಡ್ರೈವರ್, ಪೌರ ಕಾರ್ಮಿಕರು ಎಲ್ಲರನ್ನು ಕೂಡ ನಾನು ಕಾಯಮಾತಿಗೊಳಿಸ್ತೇನೆ ಅನ್ನುವಂತ ಒಂದು ಭರವಸೆಯನ್ನು ಕೊಟ್ಟಿದ್ರು. ಹಾಗಾಗಿ ಆ ಭರವಸೆ ಮೈಸೂರು ಜಿಲ್ಲೆಗೆ ಮಾತ್ರ ಸೀಮಿತವಾಗಿರುವಂತದ್ದನ್ನ ನಾವು ಇಲ್ಲಿ ನೋಡ್ತಾ ಇದ್ದೇವೆ. ಹಾಗಾಗಿ ರಾಜ್ಯದಲ್ಲಿರುವಂತ ಎಲ್ಲ ಮಹಾನಗರ ಪಾಲಿಕೆ, ಪಟ್ಟಣ ಪಂಚಾಯತಿ, ಗ್ರಾಮ ಪಂಚಾಯತಿಯಲ್ಲಿರುವ ಈ ಏನು ಪೌರ ಕಾರ್ಮಿಕರನ್ನ, ಡ್ರೈವರು, ಕ್ಲೀನರು ಹಾಗೆ ಲೋಡರ್ಸ್ ಗಳನ್ನ ನೇರ ನೇಮಕ ಕಾಯಮಾತಿಗೊಳಿಸ್ಬೇಕಂತ ನಾವು ಅವರಲ್ಲಿ ಮನವಿಯನ್ನು ಮಾಡ್ಕೊಳ್ತಾ, ಹಾಗೇನೆ ಇವತ್ತು ಪೌರ ಕಾರ್ಮಿಕರು ಇಲ್ಲದೆ ಇದ್ದರೆ ಇವತ್ತು ಬಿಜಾಪುರ ಜಿಲ್ಲೆ ಗಬ್ಬೆದ್ದು ನಾರುವಂತ ಪರಿಸ್ಥಿತಿ ಉಂಟಾಗ್ತದ. ನಾವೆಲ್ಲ ನೋಡ್ಬೋದು, ಇವತ್ತು ಕಾರ್ಮಿಕರು ತಮ್ಮ ಕೈಗಳಿಂದ ಸ್ವಚ್ಛ ಭಾರತ, ಇವತ್ತು ಸ್ವಚ್ಛತೆ ಬಿಜಾಪುರ ಸ್ವಚ್ಛ ಕಾಣ್ಬೇಕಾದ್ರ ಇವತ್ತು ವಾಯು ವಿಚಾರದಲ್ಲಿ, ವಾಯು ಮಾಲಿನ್ಯ ವಿಚಾರದಲ್ಲಿ, ಆಕ್ಸಿಜನ್ ವಿಚಾರದಲ್ಲಿ ನಂಬರ್ 2 ಸ್ಥಾನವನ್ನು ಬಿಜಾಪುರ ಜಿಲ್ಲೆ ಹೊಂದಿದೆ. ಅದಕ್ಕೆ ಕಾರಣೀಭೂತರು ಯಾರಪ್ಪ ಅಂತಂದ್ರ ಶಾಸಕರಲ್ಲ, ಸಚಿವರಲ್ಲ, ಇಲ್ಲಿರುವಂತ ಕಾರ್ಮಿಕರು, ಪೌರ ಕಾರ್ಮಿಕರು. ಅವರ ಈ ಜಿಲ್ಲೆಯನ್ನು ಸ್ವಚ್ಛವಾಗಿ ಇಡ್ಲಿಲ್ಲಪ್ಪ ಅಂತಂದ್ರ ಇವತ್ತ ಬಿಜಾಪುರಕ್ಕೆ ಆ ಹೆಸರು ಬರ್ತಿದ್ದಿಲ್ಲ, ಬಿಜಾಪುರ ಅಂತ ಎಲ್ಲಿ ಗೊತ್ತೂ ಆಗ್ತಿಲ್ಲ. ಹಾಗಾಗಿ ಇಲ್ಲಿರುವಂತ ಮಂತ್ರಿಗಳು, ಶಾಸಕರು, ಸಚಿವರು ಈ ಪೌರ ಕಾರ್ಮಿಕರ ಬಗ್ಗೆ ಹಾಗೂ ಈ ಏನು ಡ್ರೈವರು, ಕ್ಲೀನರ್, ಲೋಡರ್ಸ್ ಬಗ್ಗೆ ಒಂದ್ ಸ್ವಲ್ಪ ವಿಚಾರ ಮಾಡಿ ಅವರನ್ನ ಕಾಯಮಾತಿ ಮಾಡುವ ನಿಟ್ಟಿನಲ್ಲಿ ಅವರು ಒಂದು ಸ್ವಲ್ಪ ತಲೆ ಕೆಡಿಸ್ಕೊಳ್ಬೇಕಂತ ನಾ ಈ ಒಂದು ಸಂದರ್ಭದಲ್ಲಿ ಕೇಳ್ತಾ, ಇವತ್ತು ಕಾರ್ಮಿಕರ ದಿನಾಚರಣೆ ಮತ್ತೊಮ್ಮೆ ಶುಭಾಶಯಗಳನ್ನು ಹೇಳ್ತಾ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಇನ್ನೊಂದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿಶೇಷವಾಗಿ ಕಾರ್ಮಿಕರ ಬಗ್ಗೆ ಒಂದು ದೊಡ್ಡ ವಿಚಾರ ಶಕ್ತಿಯನ್ನು ಹೊಂದಿದ್ರು. ಏನಪ್ಪಾ ಅಂತಂದ್ರ ಕಾರ್ಮಿಕರ 12 ಗಂಟೆ ಕೆಲಸ ಮಾಡ್ಬೇಕಾಗಿತ್ತು. ಆ ಕೆಲಸವನ್ನು 8 ಗಂಟೆಗೆ ತಂದು ಅವರಿಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡ್ಬೇಕು ಅನ್ನುವಂಥದ್ದನ್ನ ಈ ಸಂವಿಧಾನದಲ್ಲಿ ಉಲ್ಲೇಖ ಮಾಡಿದಂಥವ್ರು ಯಾರಾದ್ರೂ ಇದ್ರ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹಾಗಾಗಿ ಅಂಬೇಡ್ಕರ್ ಅವರು ಪೌರಾಡಳಿತ ಸಚಿವರಿದ್ದಾಗ ಅವರು ಖುದ್ದು ಈ ಕೋಲಾರ ಜಿಲ್ಲೆ KGF ಕೋಲಾರದಲ್ಲಿ, ಕೋಲಾರಕ್ಕೆ ಬರ್ತಾರೆ. ಅಲ್ಲಾಂದ್ರೆ ಚಿನ್ನದ ಗಣಿ ಇರ್ತದೆ. ಆ ಚಿನ್ನದ ಗಣಿ ನೋಡ್ಲಿಕ್ಕೆ ಬಂದಾಗ ಆ 320 ಆಳ ಅಂದ್ರ ಡೀಪ್ ಆಗಿರ್ತದೆ, ಅದು ಆಳವಾಗಿರ್ತೈತೆ. ಅಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಳಿಯಕ ನೋಡ್ತಾರ. ಆ PA ಹೇಳ್ತಾನ, ಬೇಡ ಸರ್, ನಾವು ನಿಮ್ಗೆ ಇಲ್ಲಿಂದ ಮಾಹಿತಿ ಕೊಟ್ಟು ಬಿಡ್ತೀನಿ, ನೀವು ತೆಳಗಿಳಿಯಾಕ ಹೋಗ್ಬೇಡ್ರಿ ಅಂತ ಹೇಳ್ತಾನ. ಅವಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಮಾಡ್ತಾರ, ಹಂಗಿಲ್ಲ, ನಾನು ತೆಳಗಿಳಿತ ದೇಶದಿಂದ ಆ ಆಳವನ್ನ ಕರ್ಮಿಸಿ ಅಲ್ಲಿ ಏನು ಲೇಬರ್ಗಳು ಕೆಲಸ ಮಾಡ್ತಿರ್ತಾರ ಅಲ್ಲಿ ಹೋಗಿ ನೋಡಿದಾಗ ಒಬ್ಬ ಮಹಿಳೆ 9 ತಿಂಗಳದ ಗರ್ಭಿಣಿ ಮಹಿಳೆ ಇರ್ತಾಳ ಅಲ್ಲಿ. ಆ ಮಹಿಳೆಗೆ ಅವಳ ಕಷ್ಟಗಳನ್ನು ಕೇಳಿದಾಗ ಅಲ್ಲಿ ವೈದ್ಯಕೀಯ ಏನ ಈಗ ರಜೆಗಳನ್ನು ತಗೋತಾರಲ್ಲ ಮಹಿಳೆಯರು, 6 ತಿಂಗಳು ಮೆಟರ್ನಿಟಿ ಲೀವ್ ಅಂತ ಹೇಳ್ಸಿಂದ 6 ತಿಂಗಳು ಏನ್ ರಜಾ ಕೊಡ್ತಾರ, ಅವ್ರು ರಜದಾಗಿದ್ದಾಗ ಸುದಕ್ಕೆ ಅವ್ರಿಗೆ ಪಗಾರಗಳನ್ನು ಕೊಡುವಂತ ವ್ಯವಸ್ಥೆ ಸಂವಿಧಾನದಲ್ಲಿ ಜಾರಿ ಐತೆ. ಅದು ಕೇವಲ SC, ST, OBC ಅಲ್ಲ, ಎಲ್ಲ ಮಹಿಳೆಯರು, ಎಲ್ಲ ಜನಾಂಗದ ಮಹಿಳೆಯರು ಕೂಡ ಅದು ಈ ಒಂದು ಕಾನೂನು ಜಾರಿ ಆಗತ್ತ. ಹಾಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ತೆಳಗಿಳಿದಾಗ ಆ ಮಹಿಳೆ ಏನು 6 ತಿಂಗಳ ರಜೆ ಆ ಮಹಿಳೆ ಕೊಡಬೇಕು, ಮತ್ತ ಆ ಡೆಲಿವರಿ ಆದಾಗ ಅವಳಿಗೇನ ಸೌಕರ್ಯ ಈ ಯಾವ್ದು ESI ಅಂತ ಏನು ಮಾಡ್ತಾರಲ್ಲ, ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟದಂತದ. ಹಾಗಾಗಿ ಎಲ್ಲ ರಂಗದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವುದೇ ರಂಗಕ್ಕೆ ಹೋದ್ರು ಇವತ್ತು ಆ ಕಾರ್ಮಿಕರಾಗ್ಲಿ, ಈಗ ಆರ್ಥಿಕ ರಂಗವಾಗ್ಲಿ, ಶೈಕ್ಷಣಿಕವಾಗ್ಲಿ, ಯಾವುದೇ ರಂಗಕ್ಕೆ ಹೋದ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಮೀರಿಸುವಂತ ಶಕ್ತಿ ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ಹೇಳಕ್ಕೆ ಬಯಸ್ತಾ ಇದ್ದೇವೆ. ಬಯಸ್ತೇನೆ. ಸಂಜು ಕಂಬಾಗಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ, ಬೆಳಗಾವಿ ವಿಭಾಗೀಯ ಸಂಚಾಲಕರು, ವಿಜಯಪುರ.
ಇಂದು ಕಾರ್ಮಿಕರ ದಿನಾಚರಣೆ ಅಂಗವಾಗಿ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡುವುದರ ಮುಖಾಂತರ ಪೌರ ಕಾರ್ಮಿಕರ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ಇವತ್ತಿನ ದಿನ ಪೌರ ಕಾರ್ಮಿಕರಿಗೆ ಸಿಗುವಂತ ಕನಿಷ್ಠ ವೇತನ ಕೂಡ ವಿಜಯಪುರ ಮಹಾನಗರ ಪಾಲಿಕೆಯಲ್ಲಿ ಸಿಗ್ತಾ ಇಲ್ಲ. ಅವರು ಹೊರಗುತ್ತಿಗೆಯಲ್ಲಿ ಕೆಲಸ ತೋತಾರ. ಸಾಕಷ್ಟು ಬಾರಿ ಸರ್ಕಾರದಕ್ಕ ನಾವು ಮನವಿ ಮಾಡಿಕೊಂಡು ಎಷ್ಟೋ ಬಾರಿ ಹೋರಾಟಗಳನ್ನು ಹಾಕೊಂಡ್ರು ಕೂಡ ಅವ್ರಿಗೆ ಕನಿಷ್ಠ ವೇತನ ನೀಡ್ತಾ ಇಲ್ಲ. ಆದ ಕಾರಣ ಜಿಲ್ಲೆಯ ಉಸ್ತುವಾರಿ ಸಚಿವರು ಅವರಿಗೆ ಭೇಟಿಯಾಗ್ಯವು. ಮತ್ತ ಇಲ್ಲಿ ಜಿಲ್ಲಾ ನಗರ ಶಾಸಕರಿಗೆ ಭೇಟಿಯಾಗಿ ಅವರ ಪೌರ ಕಾರ್ಮಿಕರ ಕುಂದು ಕೊರತೆಗಳ ಬಗ್ಗೆ ಅವರಿಗೆ ಎಷ್ಟೋ ಸಾರಿ ಮನವಿ ಮಾಡಿಕೊಂಡೆವು. ಆದರೂ ಈಗ ಏನಾಗ್ಬಿಟ್ಟದ, ವಿಜಯಪುರ ಮಹಾನಗರ ಪಾಲಿಕೆಯಲ್ಲಿ ಆಗಲಿ ಅಥವಾ ರಾಜ್ಯದಲ್ಲಿ ಎಲ್ಲಾ ಕಡೆ ಹೊರಗುತ್ತಿಗೆ ಮ್ಯಾಗ ಏನು ದುಡಿಲಾತಾರ ಅವರನ್ನ ಪೌರ ಕಾರ್ಮಿಕರಂದೇ ಅವರು ನೋಡ್ತಾ ಇಲ್ಲ. ಒಂದು ಕಾರ್ಮಿಕ ಅಂತೂ ನೋಡ್ತಾ ಇಲ್ಲ ಅವರು. ಯಾಕಂದ್ರ ಅವ್ರಿಗೆ ಈ 10,000, 11,000, ಈಗ ಏನದು ನೇರ ವೇತನ 15,000, 16,000 ಇದ್ರು ಕೂಡ ಈ ಹೊರಗುತ್ತಿಗೆಯರು ಟೆಂಡರ್ ಕೊಟ್ರ ಟೆಂಡರ್ದವ್ರು ಏನ್ ಮಾಡ್ತಾರ, 2,000, 3,000 ಅವ್ರು ಮುರ್ಕೊಂಡು ಇವ್ರಿಗೆ 10,000, 11,000 ಕೊಡುವಂತ ಕೆಲಸ ವಿಜಯಪುರ ಮಹಾನಗರ ಪಾಲಿಕೆಯಲ್ಲಿ ನಡೀತಾ ಇದೆ. ಇದು ಸಾಕಷ್ಟು ಬಾರಿ ಆಯುಕ್ತರಿಗೆ ನಾವು ಮನವಿ ಮಾಡ್ಕೊಂಡು ತಿಳಿಸು. ಇನ್ನಾದ್ರೂ ಎಚ್ಚೆತ್ಕೊಂಡು ಮಹಾನಗರ ಪಾಲಿಕೆ ಆಯುಕ್ತರು ಪೌರ ಕಾರ್ಮಿಕರಿಗೆ, ವಾಹನ ಚಾಲಕರಿಗೆ, ನಿರ್ವಾಹಕರಿಗೆ ಎಲ್ಲರಿಗೆ ಒಂದು ಸಮಾನ ಕೆಲಸಕ್ಕೆ ಸಮಾನ ವೇತನವನ್ನು ನೀಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ ಪೌರ ಕಾರ್ಮಿಕರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್. ಶಂಕರ್ ಚಲವಾದಿ, ನಗರ ಸಂಚಾಲಕರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಅಂಬೇಡ್ಕರ್ ವಾದ, ವಿಜಯಪುರ.